ನಮಸ್ತೆ ಮಕ್ಕಳೇ, ನನ್ನ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸರ್ವನಾಮಗಳೆಂದರೇನು ಅದರ ಅರ್ಥ ತಿಳಿದುಕೊಳ್ಳೋಣ ಬನ್ನಿ. ಸರ್ವನಾಮಗಳು ನಾಮಪದಗಳಿಗೆ ಬದಲಾಗಿ ಬಳಸುವಂತಹ ಪದಗಳನ್ನೇ ನಾವು ಸರ್ವನಾಮಗಳೆಂದು ಕರೆಯುತ್ತೇವೆ. ಇವು ನಾಮಪದಗಳು ಮಾಡುವಂತಹ ಕೆಲಸವನ್ನು ಮಾಡುತ್ತದೆ. ಇದು ಸರ್ವನಾಮ ಎಂದು ಕರೆಯುತ್ತಾರೆ. ಇದರ ಉದಾಹರಣೆ ನೋಡೋದಾದರೆ, ನಾನು, ನಾವು, ನೀನು, ನೀವು, ಅವನು, ಅವರು, ಅದು, ಅವು, ಇದು, ಇವು ಇತ್ಯಾದಿ ಸರ್ವನಾಮಗಳಲ್ಲಿ ನಾವು ಈ ಕೆಲವು ಪ್ರಭೇದಗಳನ್ನು ಗುರುತಿಸಬಹುದು. ನಾಲ್ಕಿದೆ. ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮ, ಎರಡು ಪ್ರಶ್ನಾರ್ಥಕ ಸರ್ವನಾಮ, ಮೂರು ಆತ್ಮಾರ್ಥಕ ಸರ್ವನಾಮ, ನಾಲ್ಕು ನಿರ್ದೇಶನಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ಭಾಗಗಳಾಗಿದೆ. ಮೊದಲನೇದಾಗಿ ಸರ್ವನಾಮ, ಹಾಗೆ ಏಕವಚನ, ಬಹುವಚನ. ಪುರುಷಾರ್ಥಕ ಸರ್ವನಾಮ, ಇದರಲ್ಲಿ ಸರ್ವನಾಮ, ಏಕವಚನ, ಬಹುವಚನ. ಇದರಲ್ಲಿ ಉತ್ತಮ ಪುರುಷದಲ್ಲಿ ಯಾವ್ದಾವ್ದು ಬರುತ್ತೆ ಅಂದರೆ ನಾನು ಅಂದರೆ ನನ್ನ, ಬಹುವಚನದಲ್ಲಿ ನಾವು, ನಮ್ಮ, ಮಧ್ಯಮ ಪುರುಷದಲ್ಲಿ ಏಕವಚನದಲ್ಲಿ ನೀನು ಅಂದರೆ ನಿನ್ನ, ನೀವು, ಹಾಗೆ ನಿಮ್ಮನ್ನು ಬರುತ್ತದೆ. ಪ್ರಥಮ ಪುರುಷ ಇದರಲ್ಲಿ ಏಕವಚನದಲ್ಲಾಗಿದ್ರೆ ಅವನು, ಹಾಗೆ ಬಹುವಚನದಲ್ಲಿ ಕರೆಯೋದಾದರೆ ಅವರು ಬರುತ್ತದೆ. ಹೀಗೆ ಅವಳು, ಇವನು, ಅದು, ಇದು ಬರುತ್ತದೆ ಏಕವಚನದಲ್ಲಿ. ಬಹುವಚನದಲ್ಲಿ ಅವರ, ಇವರು, ಇವು, ಅವು ಬರುತ್ತದೆ. ಎರಡನೇದಾಗಿ ಪ್ರಶ್ನಾರ್ಥಕ ಸರ್ವನಾಮ ಎಂದರೇನು? ಪ್ರಶ್ನಾರ್ಥಕ ಸೂಚಿಸುವ ಶಬ್ದಗಳಿಗೆ ನಾವು ಪ್ರಶ್ನಾರ್ಥಕ ಸರ್ವನಾಮಗಳೆಂದು ಕರೆಯುತ್ತೇವೆ. ಇದರ ಉದಾಹರಣೆ ನೋಡೋದಾದರೆ ಏನು, ಎಲ್ಲಿ, ಹೇಗೆ, ಯಾವಾಗ, ಏಕೆ, ಏನಾಯಿತು, ಯಾವುದರಿಂದ, ಯಾತುರದು ಇತ್ಯಾದಿಗಳು ಪ್ರಶ್ನಾರ್ಥಕ ಸರ್ವನಾಮದ ಅರ್ಥ ಹಾಗೆ ಉದಾಹರಣೆಗಳು. ಇದಾದ ಮೇಲೆ ಮೂರನೇದು ನೋಡೋದಾದರೆ ಆತ್ಮಾರ್ಥಕ ಸರ್ವನಾಮ ಎಂದರೇನು ತಿಳಿಯೋಣ ಬನ್ನಿ. ತಾನು, ತಾವು, ತಮ್ಮದು ಇವುಗಳನ್ನು ಆತ್ಮಾರ್ಥಕ ಸರ್ವನಾಮಗಳೆಂದು ಕರೆಯುತ್ತಾರೆ. ಇದರ ಉದಾಹರಣೆ ನೋಡೋದಾದರೆ ತಾನು ಕಳ್ಳ ಪರರ ನಂಬ, ಇದು ಆತ್ಮಾರ್ಥಕ ಸರ್ವನಾಮದ ಅರ್ಥ ಹಾಗೂ ಉದಾಹರಣೆಯಾಗಿದೆ. ಇದಾದ ಮೇಲೆ ನಾಲ್ಕನೇದಾಗಿ ಕೊನೆಯದಾಗಿ ನಿರ್ದೇಶನಾರ್ಥಕ ಸರ್ವನಾಮ. ಇದರ ಅರ್ಥ ನಿರ್ದೇಶಿಸುವ ಆ, ಈ ಮೊದಲಾದವುಗಳನ್ನು ನಿರ್ದೇಶಾರ್ಥಕ ಸರ್ವನಾಮಗಳೆನ್ನುತ್ತೇವೆ. ಇದರ ಉದಾಹರಣೆಗಳು ನೋಡೋದಾದರೆ ಆ ಹುಡುಗ, ಈ ಹುಡುಗಿ ಇತ್ಯಾದಿ ಇವುಗಳೆಲ್ಲ ನಿರ್ದೇಶನಾರ್ಥಕ ಸರ್ವನಾಮದ ಅರ್ಥ ಹಾಗೂ ಉದಾಹರಣೆಗಳಾಗಿವೆ.
ಇದಿಷ್ಟು ಸರ್ವನಾಮಗಳು. ಧನ್ಯವಾದಗಳು ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸಿಗೋಣ. ಬಾಯ್ ಬಾಯ್ ಮಕ್ಕಳೇ.